ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ K. Bidare Ananthu. ಇವತ್ತಿನ ದಿನ ಆಧ್ಯಾತ್ಮ ಶಕ್ತಿಯ ಉತ್ಕೃಷ್ಟ ಕೇಂದ್ರ ಶ್ರೀರಾಮನಾಮಮಯವಾಗಿರುವಂತಹ ಒಂದು ಪುಣ್ಯಕ್ಷೇತ್ರದ ಪರಿಚಯವನ್ನ ನಿಮಗೆ ಮಾಡಿಕೊಡ್ತೀನಿ. ಆ ಕ್ಷೇತ್ರವೇ ಶ್ರೀ ಕ್ಷೇತ್ರ gondavale. ಶ್ರೀ gondavale ಕ್ಷೇತ್ರವು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯಲ್ಲಿ ಬರುವಂತಹ ಒಂದು ಪುಟ್ಟ ಗ್ರಾಮ. pandarapur ದಿಂದ ಸುಮಾರು 2 ಗಂಟೆಗಳ ಪ್ರಯಾಣ ಆಗುತ್ತೆ. ಶ್ರೀ ಕ್ಷೇತ್ರದ ಮುಖ್ಯ ಕೇಂದ್ರವೇ ಶ್ರೀ bramhachaithanya ಮಹಾರಾಜರು. ಶ್ರೀ ಮಹಾರಾಜರು 18ನೇ ಶತಮಾನದಲ್ಲಿ ಜನ್ಮ ತಾಳಿದಂತಹ ಸಾಧು ಸತ್ಪುರುಷರು. ಇಂದಿಗೂ ಕೂಡ gondavale ಕ್ಷೇತ್ರದಲ್ಲಿ ಬರುವ ಭಕ್ತರನ್ನ ಆಶೀರ್ವದಿಸುತ್ತಾ ಆಧ್ಯಾತ್ಮ ಶಕ್ತಿಯನ್ನ ಮತ್ತು ramanama ವನ್ನು ಪ್ರಚಾರ ಮಾಡುತ್ತಾ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ನೀವು ಆಧ್ಯಾತ್ಮ ಜಿಜ್ಞಾಸುಗಳಾಗಿದ್ದರೆ, ಅಲೌಕಿಕ ಅನುಭವವನ್ನು ಪಡೆಯಬೇಕು ಅನ್ನೋ ತವಕ ನಿಮಗಿದ್ರೆ ಶ್ರೀ ಮಹಾರಾಜರ ಪರಿಚಯ ನಿಮಗಿರೋದು ಬೇಕಾಗಿಲ್ಲ. ಶ್ರೀರಾಮನ ಪರಿಚಯ ಇದ್ರೆ ಸಾಕು. ಶ್ರೀ gondavale ಕ್ಷೇತ್ರಕ್ಕೆ ಬಂದು ನೀವು ಮಹಾರಾಜರ ಮಂದಿರವನ್ನ ಎಂಟರಾದ ತಕ್ಷಣನೇ ನಿಮಗೆ ಆ ಅಲೌಕಿಕ ಅನುಭವ ಪ್ರಾರಂಭ ಆಗುತ್ತೆ. ಸಮಾಧಿ ಮಂದಿರದಲ್ಲಿ ಇಳಿಬೇಕಾದ್ರಂತೂ ಮೈಯೆಲ್ಲ ರೋಮಾಂಚನವಾಗುತ್ತೆ. ಅಂತಹ ಒಂದು ಪುಣ್ಯಕ್ಷೇತ್ರ. ಶ್ರೀರಾಮನಾಮ ಸ್ಮರಣೆ, ಅನ್ನದಾನ ಮತ್ತು ಗೋಸೇವೆಯನ್ನ ಉಸಿರಾಗಿಸಿಕೊಂಡಿದ್ದಂತಹ ಮಹಾರಾಜರು ಶ್ರೀರಾಮನಾಮ ಸ್ಮರಣೆಯನ್ನು ಇಡೀ ವಿಶ್ವದಾದ್ಯಂತ ಮಲ್ಲಿಗೆಯ ಕಂಪಿನಂತೆ ಪ್ರಸಾರವನ್ನು ಮಾಡ್ತಾ ಇದ್ದಾರೆ ಮತ್ತು ಮಾಡಿದ್ದಾರೆ. ಈ ಶ್ರೀ ಮಹಾರಾಜರ ಒಂದು ಪುಟ್ಟ ಪರಿಚಯವನ್ನ ಮಾಡ್ಕೊಳ್ಳೋಣ ಬನ್ನಿ. ಗೋಂದಾವಲೇಕರ್ ಎಂದು ಕರೆಸಿಕೊಳ್ಳುವ ಶ್ರೀ bramhachaithanya ಮಹಾರಾಜರು 1766ರಲ್ಲಿ ಮಹಾರಾಷ್ಟ್ರದ ಸತಾರಾ ಜಿಲ್ಲೆ ಮಾನಾ ತಾಲೂಕಿನಲ್ಲಿ ಬರುವ ಪುಟ್ಟ ಗ್ರಾಮ ಗೋಂದಾವಲಿಯಲ್ಲಿ ಶ್ರೀಯುತ ರಾವುಜಿ ಪಂತ ಹಾಗೂ ಗೀತಾಬಾಯಿ ಅವರ ಮಗನಾಗಿ ಜನಿಸಿದರು. ಶ್ರೀ ಮಾರುತಿ ಅವತಾರವೇ ಆಗಿರುವ ಶ್ರೀ ಮಹಾರಾಜರು ಚಿಕ್ಕ ವಯಸ್ಸಿನಲ್ಲೇ ಗುರುವಿನ ಅನ್ವೇಷಣೆಗಾಗಿ ಹೊರಟು ಹಲವು ಗುರುಗಳನ್ನು ಕಂಡು ಕೊನೆಗೆ ಶ್ರೀ ತುಕಾರಾಮರಲ್ಲಿ ಶಿಷ್ಯತ್ವವನ್ನು ಪಡೆದರು. ಹಲವು ಕಠಿಣ ಪರೀಕ್ಷೆಗಳನ್ನು ಮಾಡಿದ ತುಕಾರಾಮರು ಶ್ರೀ ಮಹಾರಾಜರ ಆಧ್ಯಾತ್ಮ ಶಕ್ತಿಯನ್ನು ನೋಡಿ ಅವತಾರ ಪುರುಷನೆಂಬ ವಿಷಯವನ್ನು ಮನಗೊಂಡು ಶ್ರೀ ಮಹಾರಾಜರ ತಲೆಯ ಮೇಲೆ ಕೈಯಿಟ್ಟು ಬ್ರಹ್ಮ ಸಾಕ್ಷಾತ್ಕಾರವನ್ನು ನೀಡಿ ಬ್ರಹ್ಮ ಚೈತನ್ಯರನ್ನಾಗಿಸಿದರು. ಶ್ರೀರಾಮನಾಮವನ್ನು ಉಸಿರಾಗಿಸಿಕೊಂಡ ಶ್ರೀ ಮಹಾರಾಜರು ಶ್ರೀರಾಮನನ್ನು ಸಾಕ್ಷಾತ್ಕರಿಸಿಕೊಂಡು ಮಹಾನ್ ಸಾಧುವಾಗಿ ಭಕ್ತ ಜನರನ್ನು ಉದ್ಧರಿಸುತ್ತಾ, ಗೋಸೇವೆಯನ್ನು ಮಾಡುತ್ತಾ, ಹಲವು ರಾಮ ಮಂದಿರಗಳನ್ನು ಕಟ್ಟಿಸುತ್ತಾ, ಅನ್ನ ಬ್ರಹ್ಮನಂತೆ ಅನ್ನದಾನವನ್ನು ಮಾಡುತ್ತಾ, ಇಡೀ ಮಾನವ ಕುಲಕ್ಕೆ ಶ್ರೀರಾಮನಾಮವನ್ನು ಬೋಧಿಸುತ್ತಾ, ಇಂದಿಗೂ gondavale ಕ್ಷೇತ್ರದಲ್ಲಿ ಬರುವ ಭಕ್ತರನ್ನು ತಾಯಿ ಮಗುವನ್ನು ಪೋಷಿಸುವಂತೆ ಪೋಷಣೆ ಮಾಡುತ್ತಾ ಸೂಕ್ಷ್ಮ ರೂಪಿಯಾಗಿ ಪ್ರೇಮರೂಪಿಯಾಗಿ ನೆಲೆಸಿದ್ದಾರೆ.
ಶ್ರೀ ಮಹಾರಾಜರು ಪವಾಡಗಳನ್ನೆಂದೂ ಮಾಡಲಿಲ್ಲ, ಆದರೆ ಪವಾಡಗಳು ನಡೆಯುತ್ತಿತ್ತು. ಭಕ್ತೆಯೊಬ್ಬಳು ಪರೀಕ್ಷೆ ಮಾಡಲು ಕೊಟ್ಟ ಕೆಂಡವನ್ನೇ ನುಂಗಿದ್ದರು. ವಾರಣಾಸಿಯಲ್ಲಿ ಪ್ರೇತಕ್ಕೆ ಜೀವವನ್ನು ನೀಡಿದ್ದರು. ಒಂದು ಪಾವಿನ ಅನ್ನವನ್ನು ಸಾವಿರಾರು ಮಂದಿಗೆ ಉಣಿಸಿದ್ದರು. ಇಂತಹ ಸಾವಿರಾರು ಘಟನೆಗಳು ಅವರ ಜೀವನದಲ್ಲಿ ನಡೆಯುತ್ತಿತ್ತು. ಇಂತಹ ಸಾಧು ಸತ್ಪುರುಷರು ಅವತರಿಸಿದ ಶ್ರೀ ಗೋಂದಾವಲಿಯ ವೈಭವವನ್ನು ಮಾತಿನಿಂದ ಹೇಳಲು ಸಾಧ್ಯವೇ ಇಲ್ಲ. ಹೇಗೆ ಜೇನುತುಪ್ಪದ ಸವಿ ಸವಿದರಷ್ಟೇ ರುಚಿ ಹತ್ತುವಂತೆ ಪ್ರೇಮಮೂರ್ತಿಯಾದ ಶ್ರೀ ಮಹಾರಾಜರ ಸಂಪೂರ್ಣ ಪ್ರೇಮಾಂತಃಕರಣವನ್ನು ಅನುಭವಿಸಲು, ಈ ಅದ್ಭುತ ದೈವಿ ಶಕ್ತಿಯನ್ನು ಕಣ್ಣಾರೆ ಕಾಣಲು, ಮನಸಾರೆ ಅನುಭವಿಸಲು ಶ್ರೀ ಮಹಾರಾಜರ ಸಮಾಧಿ ಮಂದಿರದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಶಿಸ್ತಿನಿಂದ ನಡೆಯುವ ಕಾಕಡಾರತಿಯಿಂದ ಶೇಜಾರತಿಯವರೆಗೆ ನಡೆಯುವ ಎಲ್ಲ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಮೂಲಕ ಪರಮಾನಂದವನ್ನು ಅನುಭವಿಸಲು ಒಮ್ಮೆಯಾದರೂ ಗೋಂದಾವಲಿ ಕ್ಷೇತ್ರಕ್ಕೆ ಬರಲೇಬೇಕು. ಬನ್ನಿ, ಈ ಪುಣ್ಯಕ್ಷೇತ್ರದ ಪರಿಚಯವನ್ನು ಮಾಡಿಕೊಳ್ಳೋಣ.
ಸ್ನೇಹಿತರೆ, ಗೋಂದಾವಲಿಯ ಶ್ರೀ ಮಹಾರಾಜರ ಮೂಲ ಸಮಾಧಿ ಮಂದಿರ ಬಹಳ ವಿಶೇಷವಾದ ಜಾಗ ಮತ್ತು ಪುಣ್ಯಕ್ಷೇತ್ರ. ಮಹಾರಾಜರು ಇದು ಹಿಂದೆ ಗೋಶಾಲೆ ಆಗಿತ್ತು. ಆ ಗೋಶಾಲೆಯಲ್ಲೇ ನಾನು ನೆಲೆಸ್ತೀನಿ ಅಂತ ಅವರು ದೇಹತ್ಯಾಗ ಮಾಡೋ ಹಿಂದಿನ ದಿನ ಕೂಡ ಹೇಳಿದ್ರು. ಈ ಜಾಗ ಕೂಡ ಅವರು ತೋರಿಸಿದ್ರು. ಆ ಜಾಗದಲ್ಲಿ ಈಗ ಮಹಾರಾಜರ ಪಾದುಕೆಗಳನ್ನ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಅಲ್ಲಿ ತನಕ ಹೋಗೋದಕ್ಕೆ ವಿಡಿಯೋ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ದೂರದಿಂದ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ಗೋಂದಾವಲಿಯಲ್ಲಿರುವಂತಹ ಗೋಶಾಲೆ. ಮಹಾರಾಜರು ಗೋವುಗಳನ್ನು ಬಹಳಷ್ಟು ಇಷ್ಟಪಡ್ತಾ ಇದ್ರು. ಸುಮಾರು ತಳಿಯ ಹಸುಗಳು, ಕರುಗಳು ಇಲ್ಲಿದೆ. ಬನ್ನಿ ನೋಡೋಣ.
Shriram Jai Ram Jai Jai Ram. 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 Shriram Jai Ram जय राम। श्री राम जय राम जय जय राम। श्री राम जय राम जय जय राम।
ಸ್ನೇಹಿತರೆ, ಈ ಮರಕ್ಕೂ ನನಗೂ ಅವಿನಾಭಾವ ಸಂಬಂಧ. ಯಾಕೆ ಗೊತ್ತಾ? ಈ ಮರಗಳು ನಮ್ಮೂರಿನ ನಮ್ಮ ತೋಟದ ಸಸಿಗಳು. ಸುಮಾರು 40-45 ವರ್ಷಗಳ ಹಿಂದೆ ನಮ್ಮ ತಂದೆ ತಾಯಿ ಜೊತೆ ನಾನು ಈ gondavale ಕ್ಷೇತ್ರಕ್ಕೆ ಬಂದಿದ್ದೆ. ಅವಾಗ ಸುಮಾರು 37ರಿಂದ 47, ಕರೆಕ್ಟಾಗಿ ನನಗೆ ಗೊತ್ತಿಲ್ಲ, ಅಷ್ಟು ಸಸಿಗಳನ್ನು ನಮ್ಮ ಊರಿಂದ ನಮ್ಮ ತೋಟದಿಂದ ತಂದಿದ್ವಿ. ತೆಂಗಿನ ಮರವನ್ನ ಮಂದಿರದ ಸುತ್ತ ನಾವು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ನೆಟ್ಟಿಸಿದ್ದು ನಂಗೆ ತುಂಬಾ ಜ್ಞಾಪಕ ಇದೆ. ಈ ಅಭಿವೃದ್ಧಿ ಕಾರ್ಯಗಳಿಂದ ಎಲ್ಲ ಮರಗಳು ಬಹುಶಃ ಕಟ್ ಮಾಡಿದ್ದಾರೆ. ಈ ಎರಡು ಮರಗಳು ಮಾತ್ರ ಉಳಿದಿದೆ. ನಮ್ಮ ಸುಕೃತ, ಮಹಾರಾಜರಿಗೂ ನನಗೂ ಇರುವಂತಹ ಒಂದು ಅವಿನಾಭಾವ ಸಂಬಂಧಕ್ಕೆ ಸಾಕ್ಷಿ ಈ ಮರಗಳು. ಸ್ನೇಹಿತರೆ, ಗೋಂದಾವಲಿಯಲ್ಲಿರುವಂತಹ ಮುಖ್ಯ ಕೇಂದ್ರ ಕೂಡ ಹೌದು shrirama ಮಂದಿರ. ಇದು ಬಡಾರಾಮ ಮಂದಿರ ಅಂತ ಕರೀತಾರೆ ಮತ್ತು ಮಹಾರಾಜರ ಮನೆ ಕೂಡ ಆಗಿತ್ತು ಇದು. ಬನ್ನಿ shrirama ನ ದರ್ಶನ ಮಾಡೋಣ ಮತ್ತು ಮಹಾರಾಜರು ಮಲಗ್ತಿದ್ದಂತಹ ಜಾಗ ದರ್ಶನ ಮಾಡೋಣಂತೆ. ನೋಡಿ, ಇದು ಮಹಾರಾಜರ ಜನ್ಮಸ್ಥಾನ. ಮಹಾರಾಜರು ಕೂತ್ಕೋತಾ ಇದ್ದಂತಹ ಪೀಠ. ಇಲ್ಲಿ ಭಜನೆ japa ಎಲ್ಲ ನಡೀತಾ ಇತ್ತು. ಆ ಸಮಯದಲ್ಲಿ ಮಹಾರಾಜರು ಈ ಪೀಠದಲ್ಲಿ ಕೂತ್ಕೋತಾ ಇದ್ರು. ಸ್ನೇಹಿತರೆ, ಇದು ಮಹಾರಾಜರು ಮಲಗ್ತಿದ್ದಂತಹ ಮನೆ. ಬನ್ನಿ ನೋಡಿ. ನೋಡಿ, ಮಹಾರಾಜರು ಮಲಗ್ತಿದ್ದಂತಹ ಮಂಚ ಇದು. ಇದು ಆಯಿ ಮಾತಾ ಅವರು ಮಲಗ್ತಿದ್ದಂತಹ ಕೊಠಡಿ. ಮಹಾರಾಜರವರ ಹೆಂಡತಿ ಆಯಿ ಸಾಹೇಬ್ ಅಂತ, ಮತ್ತೆ ಅವರು ಉಪಯೋಗಿಸಿದಂತಹ ಸೀರೆಗಳು. ನಿಜವಾಗ್ಲೂ ಒಂದು ಪವಿತ್ರವಾದ ಕ್ಷೇತ್ರ ಇದು.
ಸ್ನೇಹಿತರೆ, ಇದೊಂದು ಘಟನೆಯನ್ನು ನಿಮಗೆ ಹೇಳಲೇಬೇಕು. ಇದು ಅಂದಿನ ಕೇಸರಿ ಪತ್ರಿಕೆಯಲ್ಲಿ ಕೂಡ ಪ್ರಕಟವಾಗಿದೆ. ಶ್ರೀ bramhachaithanya ಮಹಾರಾಜರು ಗೋಂದಾವಲಿಯಲ್ಲಿದ್ದಾಗ ಒಮ್ಮೆ ನೈಮಿಷಾರಣ್ಯಕ್ಕೆ ಹೋಗುವ ಇಚ್ಛೆಯಾಗತ್ತೆ. ತಮ್ಮ ಶಿಷ್ಯವೃಂದಕ್ಕೆ ವಿಷಯ ತಿಳಿಸಿ ನೈಮಿಷಾರಣ್ಯಕ್ಕೆ ಹೊರಡ್ತಾರೆ. ಇಡೀ ಗ್ರಾಮದ ಜನ ದುಃಖ ತಪ್ತರಾಗ್ತಾರೆ.
ಹೀಗೆ ಎತ್ತಿನ ಗಾಡಿ ಹತ್ತಿ ಹೋಗುತ್ತಿರುವಾಗ shrirama ಮಂದಿರದ ಪೂಜಾರಿ ಓಡೋಡಿ ಬಂದು ಗಾಡಿ ನಿಲ್ಲಿಸಿ ಹೇಳ್ತಾರೆ, ಮಹಾರಾಜ, shrirama ನ ಕಣ್ಣಲ್ಲಿ ಕಣ್ಣೀರು ಸುರಿತಾ ಇದೆ, ಎಷ್ಟು ಒರೆಸಿದರೂ ನಿಲ್ತಾ ಇಲ್ಲ, ನನಗೇನೂ ತೋಚ್ತಾ ಇಲ್ಲ, ನೀವೇ ಬಂದು ಏನಾದರೂ ಮಾಡಬೇಕು ಅಂತ ಕೇಳ್ಕೊತಾರೆ. shrirama ನ ಇಚ್ಛೆಯನ್ನರಿತ ಶ್ರೀ ಮಹಾರಾಜರು ತಿರುಗಿ ರಾಮ ಮಂದಿರಕ್ಕೆ ಬಂದು ನೋಡ್ತಾರೆ. shrirama ನ ಕಣ್ಣುಗಳಲ್ಲಿ ನೀರು ಧಾರಾಕಾರವಾಗಿ ಸುರಿತಾ ಇದೆ. ಇದನ್ನು ಕಂಡ ಮಹಾರಾಜರು shrirama ನ ಪ್ರೇಮಾಂತಃಕರಣಕ್ಕೆ ಒಳಗಾಗಿ ಕಣ್ಣೀರು ಸುರಿಸ್ತಾರೆ. ಕ್ಷಮಿಸು shrirama, ನಿನ್ನ ಇಚ್ಛೆಯ ವಿರುದ್ಧವಾಗಿ ನಾನು ನೈಮಿಷಾರಣ್ಯಕ್ಕೆ ಹೋಗುವುದಿಲ್ಲ ಅಂತ ಹೇಳಿದಾಗ shrirama ನ ಕಣ್ಣೀರು ನಿಲ್ಲುತ್ತೆ. ನೆರೆದಿದ್ದ ಜನ ಆನಂದ ಪರವಶರಾಗ್ತಾರೆ, ಹರ್ಷೋದ್ಗಾರವನ್ನು ಮಾಡ್ತಾರೆ. ಇದೇ ನೋಡಿ ನೀವು ನೋಡುತ್ತಿರುವ shrirama ಮೂರ್ತಿ. ಆ ದಿನ ಶ್ರೀ ಮಹಾರಾಜರಿಗಾಗಿ ಕಣ್ಣೀರು ಸುರಿಸಿದ್ದ ಪ್ರಭು ಶ್ರೀರಾಮಚಂದ್ರನ ಮೂರ್ತಿ. ಸಾಕ್ಷಾತ್ shrirama ನ ಅಂತಃಕರಣವನ್ನು ಗೆದ್ದಿದ್ದ ಶ್ರೀ ಮಹಾರಾಜರಿಗೆ ಮತ್ತೆ ಮತ್ತೆ ನಮಸ್ಕರಿಸೋಣ, ಮತ್ತೆ ಮತ್ತೆ ಶರಣಾಗೋಣ.
ಸ್ನೇಹಿತರೆ, ಗೋಂದಾವಲಿಯ ಇನ್ನೊಂದು ಕೇಂದ್ರ ಇದು ಛೋಟಾ ರಾಮ ಮಂದಿರ ಅಂತ. ಇದು ಮಹಾರಾಜ ಸ್ಥಾಪನೆ ಮಾಡಿದ್ದಂಥದ್ದು. ಮತ್ತೆ ಇಲ್ಲಿ ದತ್ತ ಮಂದಿರ ಇದೆ, ಶನಿ ಮಂದಿರ ಇದೆ. ಬನ್ನಿ ನೋಡೋಣ.
ಸ್ನೇಹಿತರೆ, gondavale ಕ್ಷೇತ್ರ ಬರೀ ಪ್ರೇಕ್ಷಣೀಯ ಸ್ಥಳ ಅಷ್ಟೇ ಅಲ್ಲ, ಆಧ್ಯಾತ್ಮ ಸಾಧಕರಿಗೊಂದು ಸಾಧನೆಯ ಕರ್ಮಭೂಮಿ. ಸಂಸಾರಸ್ಥರಿಗೆ ಇದೊಂದು ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವ ಸ್ಥಳ. ಬೆಳಗಿನ ಜಾವ 4:30ಕ್ಕೆ ಕಾಕಡಾರತಿಯಿಂದ ಪ್ರಾರಂಭವಾಗುವ ಕಾರ್ಯಕ್ರಮಗಳು ರಾತ್ರಿ 9:30 ತನಕ ನಿರಂತರವಾಗಿ ಭಜನೆ, ಜಪ, ರುದ್ರಾಭಿಷೇಕ, arathi, ಹರಿಕತೆ ಹೀಗೆ ಸಾಲು ಸಾಲು ಕಾರ್ಯಕ್ರಮಗಳು ಮನಸೂರೆಗೊಳ್ಳುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಇಲ್ಲಿ ಶಿಸ್ತು ಮತ್ತು ಶುಭ್ರತೆಗೆ ಅತ್ಯಂತ ಮಹತ್ವ ಇಲ್ಲ. ಇಲ್ಲಿ ಎಲ್ಲಿ ನೋಡಿದರಲ್ಲಿ ramanama ಸ್ಮರಣೆ, ಜಪ ನಿರಂತರವಾಗಿ ನಡೀತಾ ಇರುತ್ತೆ. ಹೊರ ಊರುಗಳಿಂದ ಬಂದವರು ಸ್ವಾಗತ ಕಚೇರಿಯಲ್ಲಿ ತಮ್ಮ ID ಕಾರ್ಡ್ಗಳನ್ನು ತೋರಿಸಿ ರಿಜಿಸ್ಟರ್ ಮಾಡಿಸಿ ಅತ್ಯಂತ ಶುಭ್ರವಾದ ರೂಮುಗಳನ್ನು ಪಡೆಯಬಹುದು. ಯಾವುದಕ್ಕೂ 1 ರೂಪಾಯಿಯ ಶುಲ್ಕ ತಗೊಳ್ಳೋದಿಲ್ಲ. ಇಲ್ಲಿ ದಿನವೂ ಸಾವಿರಾರು ಜನಕ್ಕೆ ಬೆಳಗ್ಗೆ 7 ಗಂಟೆಗೆ ಚಹಾದಿಂದ ಹಿಡಿದು ಉಪಹಾರ, ಮಧ್ಯಾಹ್ನ ಮಹಾಪ್ರಸಾದ ಹಾಗೂ ರಾತ್ರಿಯ ಮಹಾಪ್ರಸಾದದ ವ್ಯವಸ್ಥೆ ಇರುತ್ತೆ. ಇಲ್ಲಿ ಎಲ್ಲವೂ ಉಚಿತ, shrirama ನ ಕೃಪೆ ಖಚಿತ. ಇಂತಹ ಪರಮಾನಂದ ಕೊಡುವ gondavale ಪುಣ್ಯಕ್ಷೇತ್ರಕ್ಕೆ ನೀವು ಬನ್ನಿ, ನಿಮ್ಮ ಕುಟುಂಬವನ್ನು ಕರ್ಕೊಂಡು ಬನ್ನಿ. ಇಂತಹ ಪುಣ್ಯಕ್ಷೇತ್ರಕ್ಕೆ pandarapur ದ ತನಕ ಟ್ರೈನ್ನಲ್ಲಿ ಬಂದು ಅಲ್ಲಿಂದ ಬಸ್ನಲ್ಲಿ ಬರಬಹುದು. ಸತಾರ ಮತ್ತು ಸೋಲಾಪುರಿಂದ ಕೂಡ, ಮೀರಜಿಂದ ಕೂಡ ಬಸ್ಸಿನ ವ್ಯವಸ್ಥೆ ಇದೆ. ಬೆಳಗಾವಿಯಿಂದ KSRTC bus, ನೇರವಾದ ಬಸ್ಸು bramhachaithanya ಮಂದಿರದ ಹತ್ತಿರವೇ ನಿಲ್ಲುತ್ತೆ.
ಇಂಥ ಮಹಾನ್ ಪುಣ್ಯಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಿ ಮತ್ತು ಪರಮಾನಂದವನ್ನು ಅನುಭವಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.